ಮೋದಿ ಮೋದಿ ಅವರು ಪ್ರಚಾರದಿಂದ ಬದುಕಿರೋದು ಗೊತ್ತಾಯ್ತಲ್ಲ ಬರೀ ಈಗ ಡಿಮಾನಿಟೈಸನ್ ಮಾಡಿದ್ರು ಏನಾಯ್ತು ಅದು యూమొనటైజేషన్ ఏనైతిరి యార్గ అనుకూలాయుతో అచ్చా దినం ఆగే ఆయేగా అంటేంద్రో ఏనైతు ఆ ఏనైతిరి మూర్ ప్రతివర్షం 2 కోటి ఉద్యోగ కొడుతివి అంటేంద్రో ఏనైతు ఆ సర్కరి కంపెనీలలో ఏనైతబ ಆಮೇಲೆ ರೈತರದ್ದು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತಂದ್ರೆ ಏನು ಮಾಡಿದ್ರು ಯಾಕೆ ಚಳುವಳಿ ಮಾಡಿದ್ರು ಒಂದು ವರ್ಷ ರೈತರು ಅವರು ಏನು ಹೇಳಿದ್ರು ಮೇಜರ್ ಆಗಿ ಒಂದನ್ನೂ ಮಾಡಲಿಲ್ಲ ಒಂದು ಹನ್ನೊಂದು ವರ್ಷ ತುಂಬಿಸಿದ್ದಾರೆ ಅಷ್ಟೇ ಅದೇನಾಗಿದೆ ಪ್ರಚಾರದಿಂದ ಮೀಡಿಯಾದವರು ಅವರಿಗೆ ಹೆಚ್ಚು ಪ್ರಚಾರ ಕೊಡ್ತಾರೆ ಸುಳ್ಳು ವಿಚಾರಗಳನ್ನು ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾಗ ಮಾಡೋಕ್ಕಾಗಲ್ಲ ರಾಜ್ಯ ಸರ್ಕಾರಗಳು ದಿವಾಳಿ ಆಗ್ತವೆ ಅಂತಂದರು ಅದನ್ನೇ ಕಾಪಿ ಮಾಡಿಬಿಟ್ರು ಕಾಪಿ ಮಾಡಿದ್ರು ಇಲ್ಲ ಮಧ್ಯಪ್ರದೇಶದಲ್ಲಿ ಮಾಡಿದ್ರು ರಾಜಸ್ಥಾನದಲ್ಲಿ ಏನು ಮಾಡಿದ್ರು ಯು ಪಿನಲ್ಲಿ ಮಾಡಿದ್ರು ಡೆಲ್ಲಿನಲ್ಲಿ ಏನು ಮಾಡಿದ್ರು ಆಮೇಲೆ ಗುಜರಾತ್ನ ಚೀಫ್ ಮಿನಿಸ್ಟ್ರಿ ಇರುವಾಗ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ಐವತ್ತು ಪರ್ಸೆಂಟ್ ಬರಬೇಕು ಅಂತ ಹೇಳಿದ್ರು ಇವರೇ ಪ್ರೈಮ್ ಮಿನಿಸ್ಟರ್ ಆದ್ರು ಏನ್ ಮಾಡಿದ್ರು ಮಾಡಲಿಲ್ಲ ಏನೇ ನೀವು ಅದನ್ನೆಲ್ಲ ಹೇಳೋದೇ ಇಲ್ಲ ನಿರ್ಮಲಾ ಸೀತಾರಾಮನ್ನು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಕೊಟ್ರಾ ಹದಿನೈದನೇ ಹಣಕಾಸಿನ ಆಯೋಗದವರು ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಕೊಡ್ ಕೊಡಬೇಕಾಗಿತ್ತು ಅಂತ ಹೇಳಿದ್ರು ಶಿಫಾರಸು ಮಾಡಿದ್ರು ಕೊಟ್ರ ಬಲ್ಲ ಮೇಸರ್ ಅಲ್ವಾ ಕರ್ನಾಟಕಕ್ಕೆ ಆಗ್ತಾ ಇದೆ ಬಿಜೆಪಿ ಅವರು ಇದನ್ನ ಕೇಳಿ ಅಂತಂದ್ರೆ ಇಲ್ಲಿ ಸುಳ್ಳಿಗೆ ಸುಳ್ಳ ಜನಗಳಿಗೆ ಸುಳ್ಳನ್ನ ಇಟ್ಟು ಅಪಪ್ರಚಾರ ಮಾಡುತ್ತಿದ್ದಾರೆ ನೀವು ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಸರ್